ಯಾವತ್ತಾದರೂ ಟೈಮ್ ಸಿಕ್ಕಿದಾಗ ಕೂತ್ಕೊಂಡು ಯೋಚನೆ ಮಾಡು. ನಿನ್ನ ಟೈಮ್, ಅಟೆನ್ಷನ್ ಹಾಗೂ ನಿನ್ನ ಪ್ರೀತಿನ ಬಿಟ್ಟು ಇನ್ನೇನಾದರೂ ಕೇಳಿದ್ದಿದೆಯಾ ನಾನು? ನಿನಗೆ ಗೊತ್ತಿಲ್ಲ, ನಿನ್ನ ಒಂದು ಕಾಲ್ಗೆ, ಆ ನಿನ್ನ ಒಂದು ಮೆಸೇಜ್ಗೆ ನಾನು ದಿನವೆಲ್ಲ ಕಾದಿದ್ದಿದೆ, ಕಾಯ್ತಾ ಇರ್ತೀನಿ ಕೂಡ. ನೀನು ದಿನವೆಲ್ಲ ನನ್ನ ಹತ್ರ ಮಾತಾಡಬೇಡ, ನಿನ್ನ ಹತ್ರ ಅಷ್ಟು ಟೈಮ್ ಇಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಇರೋ ಸಮಯದಲ್ಲಿ ನನಗೆ ಅಂತ ಎರಡೇ ಎರಡು ನಿಮಿಷ ಸಮಯ ಕೊಡ್ಬೋದಲ್ಲ ನೀನು? ಇದು ನನ್ನ ರಿಕ್ವೆಸ್ಟ್ ಅನ್ಕೋ, ಎಕ್ಸ್ಪೆಕ್ಟೇಷನ್ ಅನ್ಕೋ, what ever, but ನಾನು ಕಾಯ್ತಾ ಇರ್ತೀನಿ. ಸಿ, ನನ್ನ ಕಂಪ್ಲೇಂಟ್ ಇಷ್ಟೇ, ನೀನು ನನಗೆ ಟೈಮ್ ಕೊಡಲ್ಲ ಅನ್ನೋದು ನಿನಗೆ ಅರ್ಥ ಆಗಿರುತ್ತೆ ಅಂತ.